ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಗುಬ್ಬಿ ಪಟ್ಟಣದ ಶ್ರೀ ಅಮರಗೊಂಡ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ದೇಶದ ಶ್ರೀ ಸತ್ಯ ಗಣಪತಿ ಸ್ವಾಮಿ ಅವರಿಗೆ ತೆಂಗಿನಕಾಯಿಯಿಂದ ವಿಶೇಷ ಅಲಂಕಾರವನ್ನ ಮಾಡಲಾಗಿತ್ತು. ದೇಶದ ಶ್ರೀ ಸತ್ಯ ಗಣಪತಿ ಯುವಕ ಸೇವಾ ಟ್ರಸ್ಟ್ ಇವರ ವತಿಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ಸಾವಿರಾರು ಭಕ್ತರು ಶ್ರೀ ಸತ್ಯ ಗಣಪತಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿದ್ದು ಪ್ರಸಾದ ವಿನಿಯೋಗವನ್ನ ಮಾಡಿದ್ರು. ಇದೇ ಸಂದರ್ಭದಲ್ಲಿ ದೇಶದ ಶ್ರೀ ಸತ್ಯ ಗಣಪತಿ ಯುವಕ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಅರ್ಜುನ್ ರವರು ಮಾತನಾಡಿ, ಪ್ರತಿ ವರ್ಷವೂ ಶ್ರೀ ಸತ್ಯ ಗಣಪತಿ ಸ್ವಾಮಿಯವರಿಗೆ ವಿಶೇಷ ಅಲಂಕಾರವನ್ನ ಮಾಡಿಕೊಂಡು ಬಂದಿರ್ತೇವೆ. ಕಳೆದ ಹಿಂದಿನ ವರ್ಷದಿಂದ ಶ್ರೀ ಸತ್ಯ ಗಣಪತಿಯವರಿಗೆ ಅಡಿಕೆಯಿಂದ ಅಲಂಕೃತಗೊಳಿಸಲಾಗಿತ್ತು. ಇಂದು ಸತ್ಯ ಗಣಪತಿ ಸ್ವಾಮಿಯವರಿಗೆ ತೆಂಗಿನಕಾಯಿಯ ಅಲಂಕಾರ ಮಾಡಲಾಗಿತ್ತು. ಅದೇ ರೀತಿ ಇದೇ ತಿಂಗಳು 30/9/2024ರ ಶ್ರೀ ಸ್ವಾಮಿಯವರ ಅದ್ದೂರಿ ಮೆರವಣಿಗೆ ಕಾರ್ಯಕ್ರಮ ಹಾಗೂ ವಿಸರ್ಜನಾ ಮಹೋತ್ಸವಕ್ಕೆ ತಾವೆಲ್ಲರೂ ಭಾಗವಹಿಸಬೇಕಂತ ವಿನಂತಿಯನ್ನ ಮಾಡಿದ್ರು. ದೇಶದ ಶ್ರೀ ಸತ್ಯ ಗಣಪತಿ ಸೇವಾ ಟ್ರಸ್ಟ್ನ ಖಜಾಂಚಿಯಾದ ರಘುನಾಥ್ ರವರು ಮಾತನಾಡಿ, ಸ್ವಾಮಿಯವರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಾಗೂ ನಮ್ಮ ತುಮಕೂರು ವಿಶೇಷವಾಗಿ ಕಲ್ಪತರು ನಾಡು ಒಂದು ಪ್ರಸಿದ್ಧಿಯಾಗಿದ್ದು, ಅದರಿಂದ ಶ್ರೀ ಸತ್ಯಗಣಪತಿ ಸ್ವಾಮಿಯವರಿಗೆ ತೆಂಗಿನಕಾಯಿ ಅಲಂಕಾರ ಮಾಡಲಾಗಿತ್ತು. ಸ್ವಾಮಿಯ ದರ್ಶನವನ್ನ ಎಲ್ಲರೂ ಪಡೆದುಕೊಳ್ಬೇಕು. ನಮ್ಮ ಟ್ರಸ್ಟ್ನ ವತಿಯಿಂದ ಪ್ರತಿ ವರ್ಷವೂ ವಿಶೇಷ ಅಲಂಕಾರವನ್ನ ಮಾಡಿಕೊಂಡು ಬಂದಿರ್ತೇವೆ ಅಂತ ತಿಳಿಸಿದ್ರು. ದೇವಸ್ಥಾನದ ಅರ್ಚಕರಾದ ಶಂಕರ್ ಅವರು ಮಾತನಾಡಿ, ಪ್ರತಿ ವರ್ಷವೂ ಸ್ವಾಮಿಯವರಿಗೆ ವಿಶೇಷ ಅಲಂಕಾರವನ್ನ ಮಾಡ್ಕೊಂಡು ಬಂದಿರ್ತೇವೆ. ಎಲ್ಲರೂ ಸ್ವಾಮಿಯ ಕೃಪೆಗೆ ಭಾಗವಹಿಸಬೇಕು, ಸ್ವಾಮಿಯವರ ಆಶೀರ್ವಾದವನ್ನ ಪಡ್ಕೊಳ್ಬೇಕು ಅಂತ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ಶ್ರೀ ಸತ್ಯಗಣಪತಿ ಯುವಕ ಸೇವಾ ಟ್ರಸ್ಟ್ನ ಗೌರವಾಧ್ಯಕ್ಷರು ಜಯರಾಮ್, ಉಪಾಧ್ಯಕ್ಷರು ಯಶವಂತ್, ಉಪಾಧ್ಯಕ್ಷರಾದ ಮಂಜುನಾಥ್, ಕಾರ್ಯದರ್ಶಿ ಮಾರುತಿ, ಸಹ ಕಾರ್ಯದರ್ಶಿ ಅನಿಲ್, ಸಂಚಾಲಕರು ಯೋಗೇಶ್, ಸಂಘಟನಾ ಕಾರ್ಯದರ್ಶಿ ರಂಗರಾಜು, ಸಹ ಸಂಚಾಲಕ ರವಿಕಿರಣ್, ನಿರ್ದೇಶಕರು ರಾಕೇಶ್ ಜೇಸಿ, ನಿರ್ದೇಶಕರು ತೋಂಟಾರಾಧ್ಯ, ದೇವಸ್ಥಾನದ ಸಹಾಯಕರು ಶ್ರೀ ಮುರಳೀಕೃಷ್ಣ, ರಾಕೇಶ್, ಶಿವಣ್ಣ, ಶಶಿಯಣ್ಣ, ಅಭಿಷೇಕ್ ಮುಂತಾದವರು ಹಾಜರಿದ್ದರು. ವರದಿ ಗುಬ್ಬಿ ಭರತ್, ನ್ಯೂಸ್ 26 ಕನ್ನಡ, ತುಮಕೂರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ದೇಶ ಸತ್ಯಗಣಪತಿ ಸ್ವಾಮಿಯವರನ್ನು ಪ್ರತಿಷ್ಠಾಪಿಸಿದ್ದೇವೆ. ಪ್ರತಿ ವರ್ಷ ತಮಗೆ ಮುಂದಿನ ಸೋಮವಾರ ಅಂದರೆ 30ನೇ ತಾರೀಕು ಸಂಜೆ 4 ಗಂಟೆಗೆ ವಿಜೃಂಭಣೆಯಿಂದ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಸ್ವಾಮಿಯವರನ್ನು ವಿಸರ್ಜನೆ ಮಾಡಲಾಗುತ್ತದೆ. ಹಾಗೆ ಈ ಸಲ ಏಕೆ ಬೇಗ ಬಿಡ್ತಾ ಇದ್ದೀವಿ ಅಂದರೆ, ಜೀರ್ಣೋದ್ಧಾರವನ್ನು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಬೇಕಾಗಿ ಎಲ್ಲ ಸಂಘದ ಸದಸ್ಯರು ಅಂದ್ಕೊಂಡಿದ್ದೀವಿ. ಹಾಗಾಗಿ ಮುಂದಿನ ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯವರ ಜಾತ್ರೆ ಇದೆ. ಆ ಜಾತ್ರೆಯಷ್ಟರಲ್ಲಿ ನಾವು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಕೊಡಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ ಭಕ್ತಾದಿಗಳಿಗೆ.
ಇದು ಬಂದ್ಬಿಟ್ಟು 600, 650 ಕಾಯಿ ಹೋಗಿದ್ದಾವೆ. ಹಾಗೂ ಗುಬ್ಬಿಗೆ ಇತಿಹಾಸವಾದಂಥ 1300 ವರ್ಷ ಇತಿಹಾಸ ಇರುವಂಥ ಶ್ರೀ ಭ್ರಮರಾಂಬ ಸಮೇತ ಅಮರಗೊಂಡ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇರುವ ಕಾರಣದಿಂದ ವಿಧ ವಿಧವಾದ ಅಲಂಕಾರವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಹೋದ
ಅಮರಗೊಂಡ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದಲ್ಲಿ ದೇಶದ ಶ್ರೀ ಸತ್ಯಗಣಪತಿ ಯುವಕ ಸೇವಾ ಟ್ರಸ್ಟ್ನಿಂದ ಪ್ರತಿಷ್ಠಾಪಿಸಿರುವ ಶ್ರೀ ಗಣಪತಿ ಸ್ವಾಮಿಯವರ ಅನ್ನಸಂತರ್ಪಣಾ ಕಾರ್ಯಕ್ರಮ ಇತ್ತು ಇವತ್ತು. ಅದೇ ರೀತಿ ವಿಶೇಷವಾಗಿ ನಮ್ಮ ತುಮಕೂರು ಡಿಸ್ಟಿಕ್ಕಲ್ಲಿ ಕಲ್ಪತರು ನಾಡು ಎಂದು ಹೆಸರಾಗಿರೋದ್ರಿಂದ ನಾವು ಪ್ರತಿ ವರ್ಷನೂ ಒಂದೊಂದು ವಿಶೇಷವಾಗಿ, ಹೋದನೇ ಸರಿ ಅಡಿಕೆ ಅಲಂಕಾರ, ಈ ಸರಿ ತೆಂಗಿನ ಅಲಂಕಾರವನ್ನು ಮಾಡಿದ್ದೀವಿ ವಿಶೇಷವಾಗಿ. ಇದರ ಸದಾವಕಾಶವನ್ನು ಅಂದರೆ ದರ್ಶನವನ್ನು ಎಲ್ಲರೂ ಬಂದು ನೋಡ್ಕೊಬೇಕು, ನೋಡಿ ಪಾವನ ಕೇಳ್ಕೊತೀವಿ. ಹಂಗೆ ನಮ್ಮ ಸೇವಾ ಟ್ರಸ್ಟ್ನಿಂದ ಪ್ರತಿ ವರ್ಷನೂ ವಿಶೇಷ ವಿಶೇಷವಾಗಿ ಅಲಂಕಾರಗಳನ್ನು ಮಾಡ್ಕೊಂಡು ಬರ್ತಿದ್ದೀವಿ. ಮುಂದಿನ 30ನೇ ತಾರೀಕು ಸ್ವಾಮಿಯನ್ನು ವಿಸರ್ಜನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಸೋಮವಾರ.
ರಂಗಣ್ಣ, ಈ ಕಡೆ, ಇಲ್ಲಿ ಇಲ್ಲಿ ಎಲ್ಲ ಜಯಣ್ಣ.
ಒಂದು ನಿಮಿಷ ತೆಗಿತಿಲ್ಲ, ಇನ್ನ ಫಸ್ಟ್ ಟೆಸ್ಟ್ ಮಾಡ್ತಾ ಇದ್ದೀನಿ.
ಚೇರ್ ಚೇರ್ ಕೊಡೋದಲ್ವ?
ಬನ್ನಿ ಬನ್ನಿ, ಮುಂದೆ ಬನ್ನಿ.
ಹಾಕಿ, ಪರವಾಗಿಲ್ಲ.
ಕರೆಕ್ಟ್ ಅಣ್ಣ. ಇನ್ನೂ ಬರ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.